Hi friends, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಸೊ ಇವತ್ತಿನ ವ್ಲಾಗನ್ನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ಅಮ್ಮ ಬಂದುಬಿಟ್ಟು ನಿನ್ನೆ ಈ ಥರ ಮಸಾಲೆ ಖಾರನ ಕುಟ್ಟಿಸ್ಕೊಂಡು ಬಂದಿದ್ದರು ಮಿಲ್ಲಲ್ಲಿ. ಸೊ ಅದನ್ನಿವಾಗ ತೆಗೆದು ಇಡ್ತಾ ಇದ್ದಾರೆ. ಸೊ ನಮ್ಮ ಕಡೆಗೆ ನೋಡಿ ಪ್ರತಿ ವರ್ಷವೂ ಅಥವಾ ಪ್ರತಿ ಒಂದು ಆರು ತಿಂಗಳಿಗೆ ಈ ಥರ ಮಸಾಲೆ ಖಾರವನ್ನು ಮನೆಯಲ್ಲೇ ರೆಡಿ ಮಾಡ್ತಾರೆ. ಸೊ ಇವಾಗ ಅಮ್ಮ ರೆಡಿ ಮಾಡಿದ್ದಾರೆ. ಆ ವಿಡಿಯೋನ ತಮ್ಮ ಜೊತೆಗೆ ಶೇರ್ ಮಾಡಬೇಕಾಗಿತ್ತು, ಬಟ್ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ ನೋಡಿ. ಸೊ ಇವಾಗ ಈ ಥರ ಖಾರನೆಲ್ಲ ಈ ಥರ ಡಬ್ಬದಲ್ಲಿ ತುಂಬಿ ಇಡ್ತಾರೆ. ಸೊ ಈ ಥರ ಡಬ್ಬದಲ್ಲಿ ತುಂಬಿಡೋದ್ರಿಂದ ತುಂಬ ಚೆನ್ನಾಗಿ ಉಳಿಯುತ್ತೆ ಅದು ತುಂಬ ದಿನದವರೆಗೂ. ಆ್ಯಂಡ್ ಇವಾಗ orange 🍊 juice ಮಾಡ್ತಾಯಿದ್ದೀನಿ. ಸೊ ಆದ್ಯ ಸ್ಕೂಲಿಂದ ಬಂದಮೇಲೆ ಜ್ಯೂಸ್ ಬೇಕು ಮಮ್ಮಿ ಅಂತ ಹೇಳಿದ್ಲು. ಸೊ orange ಇತ್ತು ಮನೆಯಲ್ಲಿ. ಆ್ಯಂಡ್ ಇವಾಗ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಂತರ ಅದರೊಳಗಿನ ಬೀಜ ಎಲ್ಲ ತೆಗೆದ್ಬಿಟ್ಟು ಅವಳಿಗೆ ಮಾಡಿಕೊಡ್ತಾ ಇದ್ದೀನಿ. ಸೊ ನೋಡಿ, ಇದು ತುಂಬಾ ಈಸಿ ಆದಂಥ ಒಂದು ಜ್ಯೂಸ್ ರೆಸಿಪಿ ಅಂತ ಹೇಳ್ಬೋದು. ಈ ಥರ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಮಿಕ್ಸಿಲಿ ಹಾಕಿ ಒಂದೆರಡರಿಂದ ಮೂರು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕಿ ನೀರು ಹಾಕಿ ಮಿಕ್ಸಿ ಮಾಡಿಬಿಟ್ರೆ ಆಯಿತು, ಜ್ಯೂಸ್ ರೆಡಿ ಆಗುತ್ತೆ. ಸೊ ಇವಾಗ ನೋಡಿ, ನಾನು ಜ್ಯೂಸ್ ಮಾಡಿದ್ದೀನಿ. ಸ್ವಲ್ಪ ಥಿಕ್ಕಾಗೆ ಮಾಡಿದ್ದೀನಿ, ಜಾಸ್ತಿ ನೀರೇನು ಯೂಸ್ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಥಿಕ್ಕಾಗೆ ಮಾಡಿದ್ದೀನಿ. ಸೊ ಚೆನ್ನಾಗಿ ಬಂದಿದೆ ಜ್ಯೂಸು. ಇವಾಗ ಅವಳಿಗೆ ಕೊಡ್ತೀನಿ. ಸೊ ತುಂಬ ಖುಷಿಯಾಗಿ ಕುಡಿತಾಳೆ ಅವಳು ಜ್ಯೂಸ್ ಎಲ್ಲ ಮಾಡಿಕೊಟ್ರೆ. ಆ್ಯಂಡ್ ಅವಳು ಸ್ಕೂಲಿಂದ ನೋಡಿ ಈ ಥರ ಒಂದು ಪೇಪರನ್ನು ಕಳಿಸಿದ್ದಾರೆ. ಈ ಪೇಪರು ಅವಳು ಎಕ್ಸಾಮ್ ಸಿಲೆಬಸ್ ಇದು. ಸೊ ಇದನ್ನೆಲ್ಲನೂ ಕೂಡ ನಾವು ಮನೇಲಿ ಪ್ರಾಕ್ಟೀಸ್ ಮಾಡಿಸ್ಬೇಕು ಅವಳಿಗೆ. ಸೊ ಇಷ್ಟು ಚಿಕ್ಕ ಮಕ್ಕಳಿಗೆ ಇಷ್ಟೊಂದೆಲ್ಲ ಸಿಲೆಬಸ್ ಕೊಟ್ಬಿಟ್ರೆ ಅವು ಹೇಗೆ ಮಾಡ್ತವೆ ಅಂತ ಅದೇ ಥಿಂಕ್ ಮಾಡ್ತಾ ಇದ್ದೆ ನಾನು. ಬಟ್ ನೋಡಿದೆ ಆಲ್ರೆಡಿ ಅವಳು ಎಲ್ಲನೂ ಇದನ್ನು ಹೇಳ್ತಾಳೆ. ಸೊ ಏನು ತೊಂದರೆ ಇಲ್ಲ, ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ಬಹುದು ಅಂತ ಅನ್ನಿಸ್ತು. ಸೊ ಇವಾಗ ಮತ್ತೆ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮ ಕಡೆಗೆ ಈ ಥರ ಮುನ್ಸಿಪಾಲ್ಟಿಯವರು ಸ್ಪ್ರೇಯನ್ನು ಹೊಡೆದು ಹೋಗ್ಬಿಟ್ರು. ಇದು ಸೊಳ್ಳೆಗಳು ಸಾಯಿಸೋದಕ್ಕೆ ಅಂತ ಇರೋ ಸ್ಪ್ರೇ. ಸೊ ತುಂಬಾ ಹಾರ್ಮ್ಫುಲ್ ಆಗಿತ್ತು. ಸೊ ಮಕ್ಕಳನ್ನೆಲ್ಲ ಈ ಥರ ಬಿಡಬಾರ್ದು ಹೊರಗೆ ಅಂತ ಮತ್ತೆ ಅದೇನು ಕೂಡ ಒಳಗಡೆ ಕರ್ಕೊಂಡೆ. ಆ್ಯಂಡ್ ಇಲ್ಲಿ ನೋಡಿ ಇವಾಗ ಈವ್ನಿಂಗ್ ಆಗಿದೆ. ಸೊ ಅಧ್ಯನ್ಗೆ ಲಡ್ಡು ಬೇಕಾಗಿತ್ತು. ಸೊ ಮನೇಲಿ ಯಾವ ಲಡ್ಡು ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದೆ. ಸೊ ಅಷ್ಟರಲ್ಲಿ ಪುಟಾಣಿ ಇತ್ತು ಮನೆಯಲ್ಲಿ, ತುಂಬ ತಂದಿದ್ವಿ. ಸೊ ಇದನ್ನೇ ಬಳಸಿಬಿಟ್ಟು ಮಾಡೋಣ ಅಂತಂದ್ಬಿಟ್ಟು ತಗೊಂಡಿದ್ದೀನಿ. ಇದು ಎರಡರಿಂದ ಎರಡೂವರೆ ಬೌಲ್ ಆಗುವಷ್ಟು ಪುಟಾಣಿ ಇತ್ತು. ಸೊ ಅದ್ರ ಜೊತೆಗೆ ಒಂದು ಎರಡರಿಂದ ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಆ್ಯಂಡ್ ಅದೇ ರೀತಿ ತುಪ್ಪ.
ಆ್ಯಂಡ್ ಇಲ್ಲಿ ಒಂದರಿಂದ ಒಂದೂವರೆ ಬೌಲ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಸಕ್ಕರೆನ ಆಮೇಲೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು ಅಂತ ಇಷ್ಟೇ ತಗೊಂಡಿದ್ದೀನಿ ಈಗ ಸದ್ಯಕ್ಕೆ. ಸೊ ಇವಾಗ ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಬಿಟ್ಟು ಈ ಪುಟಾಣಿಯನ್ನು ಚೆನ್ನಾಗಿ ಫ್ರೈ ಮಾಡೋಣ. ಸೊ ತುಂಬ ಫ್ರೈ ಏನು ಮಾಡೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ತುಂಬ ಹೊತ್ತು ಬಿಡೋ ಹಾಗಿಲ್ಲ, ಬೇಗನೆ ಇದು ಕಪ್ಪಾಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪನೇ ಫ್ರೈ ಮಾಡಿಬಿಟ್ರೆ ಸಾಕು. ಆ್ಯಂಡ್ ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದು ಸೇಮ್ ಟೇಸ್ಟು ಬೇಸನ್ ಲಾಡು ಥರನೇ ಇರುತ್ತೆ. ಸೊ ಒಂದ್ಸತಿ ತಾವು ಕೂಡ ಟ್ರೈ ಮಾಡಿ ನೋಡಿ. ನಾನಂತೂ ಟ್ರೈ ಮಾಡಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಆ್ಯಂಡ್ ಅದೇನು ಕೂಡ ಇಷ್ಟಪಟ್ಟು ತಿಂದಳು. ಸೊ ನೋಡಿ, ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇವಾಗ ಬೇರೆ ಒಂದು ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ಹಾಕಿನೇ ಫ್ರೈ ಮಾಡೋದ್ರಿಂದ ಎಲ್ಲ ಕೂಡ ಚೆನ್ನಾಗಿ ಫ್ರೈ ಆಗ್ತವೆ. ಆ್ಯಂಡ್ ಇವಾಗ ಮಿಕ್ಸಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದರಿಂದ ಒಂದೂವರೆ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸೊ ಒಂದೂವರೆ ಬೌಲಷ್ಟು ಸಕ್ಕರೆನ ತೊಗೊಂಡಿರೋದನ್ನು ಮೊದಲು ಮಿಕ್ಸಿ ಮಾಡಿಬಿಟ್ಟು ಇಟ್ಕೊಳ್ತೀನಿ. ಸೊ ಇದರಲ್ಲೇ ಕೂಡ ಈಗ ಏಲಕ್ಕಿನ ಹಾಕ್ತಾ ಇದ್ದೀನಿ. ಸೊ ಅವಾಗ ಚೆನ್ನಾಗಿ ಪುಡಿಯಾಗಿ ಬರುತ್ತೆ. ಅದಾದ ನಂತರ ಇವಾಗ ಈ ಪುಟಾಣಿ ಎಲ್ಲ ಚೆನ್ನಾಗಿ ಆರಿದೆ. ಆರಿದ ನಂತರ ಇವಾಗ ಇದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಪುಟಾಣಿ ಹಿಟ್ಟು ನೋಡಿ ಈ ಥರ ಚೆನ್ನಾಗಿ ಪುಡಿ ಆಗಬೇಕು, ಹಿಟ್ಟು ಥರ ಆಗಬೇಕು ಇದು ಆ್ಯಕ್ಚುಲಿ. ಸೊ ಏನಾದರೂ ಗಂಟುಗಳೆಲ್ಲ ಉಳಿದಿದ್ರೆ ಇವಾಗಲೇ ತೆಗೆದು ಬಿಡಬೇಕು. ಇವಾಗ ಮತ್ತೆ ಇದೇ ಪಾತ್ರೆನ ಇಟ್ಟಿದ್ದೀನಿ. ಸೊ ಇದರಲ್ಲಿ ಇವಾಗ ತುಪ್ಪನ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ತುಪ್ಪ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿದೆ, ಹಾಗಾಗಿ ತುಪ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಆ್ಯಂಡ್ ಇಲ್ಲಿ ತುಪ್ಪನ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿದೆ, ಹಾಗಾಗಿ ಅದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ತುಪ್ಪ ಬಂದುಬಿಟ್ಟು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೋಡಿ ಯೂಸ್ ಮಾಡ್ಕೊಳ್ತಾ ಹೋಗಬೇಕು. ಯಾಕಂದರೆ ಕೆಲವರಿಗೆ ತುಪ್ಪ ಜಾಸ್ತಿ ಇಷ್ಟ ಆಗುತ್ತೆ, ಸೊ ಹಾಗಾಗಿ ತುಂಬ ಜಾಸ್ತಿ ಯೂಸ್ ಮಾಡ್ಕೊಳ್ತಾರೆ. ಆ್ಯಂಡ್ ನಮಗೆ ಇಲ್ಲಿ ತುಪ್ಪ ಅಷ್ಟೊಂದು ಇಷ್ಟ ಆಗಲ್ಲ, ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿ ಲಡ್ಡು ಮಾಡ್ತಾ ಇದ್ದೀನಿ. ಸೊ ನೋಡಿ ಹೇಗಾಗುತ್ತೆ ಅಂತ ಕೊನೆಯಲ್ಲಿ. ಇವಾಗ ನೋಡಿ ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಮಿಕ್ಸಿ ಮಾಡ್ಕೊಂಡಿರುವಂಥ ಪುಡಿನೆಲ್ಲನೂ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವಾಗ ಮೇಲಿಂದ ಮತ್ತೆ ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮ್ ಇಲ್ಲಿ ಸಿಮ್ಮಲ್ಲೇ ಇಟ್ಟಿರಬೇಕು. ಸೊ ಸಿಮ್ಮಲ್ಲೇ ಇಟ್ಟು ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕು. ಸೊ ಈ ಒಂದು ಹಿಟ್ಟಲ್ಲಿರುವಂಥ ಹಸಿ ವಾಸನೆ ಎಲ್ಲನೂ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಈ ಥರ.
ಸೊ ನೋಡಿ, ಇದು ಇವಾಗ ಫ್ರೈ ಆಗಿದೆ. ಸೊ ಈಗ ಇದರಲ್ಲಿ ನಾನು ಸಕ್ಕರೆನ ಆ್ಯಡ್ ಮಾಡ್ತೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾ ಹೋಗ್ತೀನಿ, ಕೊನೆಯಲ್ಲೆಲ್ಲನೂ ಹಾಕ್ತೀನಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಎಲ್ಲ ಸಕ್ಕರೆನೂ ಹಾಕಿದೆ. ಇವಾಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ನೋಡಿ, ಇವಾಗ ಸ್ವಲ್ಪ ಆರಿದೆ ಇದು. ಸೊ ಆರಿದ ನಂತರ ಇದನ್ನು ಸ್ವಲ್ಪ ಮತ್ತೆ ತುಪ್ಪನ ಯೂಸ್ ಮಾಡಿಕೊಂಡು ಉಂಡೆನ ಕಟ್ತಾ ಹೋಗಬೇಕು. ಮೊದಲಿಗೆ ತುಪ್ಪ ಎಲ್ಲನೂ ಕೂಡ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ, ತುಪ್ಪ, ಪುಟಾಣಿ ಹಿಟ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ್ಯಂಡ್ ಇಲ್ಲಿ ಇನ್ನೊಂದು ಚೂರು ತುಪ್ಪನ ಬಳಸ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಇದು ಪರ್ಫೆಕ್ಟಾಗಿ ಬರುತ್ತೆ. ಆ್ಯಂಡ್ ಈಗ ಲಡ್ಡುನ ಕಟ್ತಾ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಸೊ ನೀವು ಒಂದ್ಸತಿ ಮನೇಲಿ ಮಾಡಿ ನೋಡಿ, ಖಂಡಿತವಾಗಿ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಇದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡಿ. ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸೊ ಆವಾಗ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸೊ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.